ಎಲ್ಲರ ಮನೆ ಹಿತ್ತಲಲ್ಲಿ ಪಾಟಲ್ಲಿ ಆರಾಮಾಗಿ ಈಸಿಯಾಗಿ ಬೆಳೆಯುವಂತಹ ಒಂದು ಔಷಧೀಯ ಗುಣಗಳುಳ್ಳಂತಹ ಗಿಡ ಅಂದರೆ ಅದು ಈ ದೊಡ್ಡಪತ್ರೆಯ ಗಿಡ. ಇದನ್ನು ಬೇರೆ ಬೇರೆ ಹೆಸರಿಂದನೂ ಕರೀತಾರೆ. ಮಕ್ಕಳಿಂದ ದೊಡ್ಡವರೆಗೂ ಇದು ಉಪಯೋಗಕಾರಿಯಾಗಿದೆ. ಇದರ ಎಲೆ ಮತ್ತು ಕಾಂಡವು ಔಷಧೀಯ ಗುಣವನ್ನು ಹೊಂದಿದೆ. ಈ ದಿನ ಇದನ್ನು ಉಪಯೋಗಿಸಿ ಒಂದು ರೆಸಿಪಿನ ಮಾಡೋಣ ಬನ್ನಿ. ಬೇಕಾಗಿರುವ ಸಾಮಗ್ರಿಗಳು: ದೊಡ್ಡಪತ್ರೆ, ಬೆಳ್ಳುಳ್ಳಿ, ಶುಂಠಿ, ಸ್ವಲ್ಪ ಹುಣಸೆಹಣ್ಣು, ಒಣಮೆಣಸಿನಕಾಯಿ ಒಂದು ನಾಲ್ಕು, ಒಂದು ಈರುಳ್ಳಿಯನ್ನು ಹೆಚ್ಚಿಟ್ಕೊಂಡಿದ್ದೀನಿ, ಸ್ವಲ್ಪ ಕರಿಬೇವು, ತೆಂಗಿನಕಾಯಿ ತುರಿ, ಜೀರಿಗೆ, ಇಂಗು, ಅರಿಶಿಣದ ಪುಡಿ, ಸಾಂಬಾರು ಪೌಡರ್ ಎರಡು ಸ್ಪೂನ್, ಸ್ವಲ್ಪ ಬೆಲ್ಲ. ಈಗ ಕುಕ್ಕರ್ ಕಾದಿದೆ, ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಕಾಯಲಿ. ಎಣ್ಣೆ ಕಾದಾಗ ಅದಕ್ಕೆ ಹೆಚ್ಚಿಟ್ಕೊಂಡಿರುವಂತಹ ಈರುಳ್ಳಿನ ಹಾಕ್ಕೊಳ್ಳಿ. ಮತ್ತು ಶುಂಠಿ, ಬೆಳ್ಳುಳ್ಳಿನ ಹಾಕ್ಕೊಂಡು ಕೈ ಆಡಿಸಿ. ಈರುಳ್ಳಿ ಬೆಂದಿದೆ. ಈಗ ಇದಕ್ಕೆ ಈಗಾಗಲೇ ತೊಳೆದಿಟ್ಕೊಂಡಿರುವಂತಹ ದೊಡ್ಡ ಪತ್ರೆನ ಹಾಕಿ ಹುರ್ಕೋಬೇಕು. ಚೆನ್ನಾಗಿ ಹುರಿರಿ. ಹೀಗೆ ಹುರಿಬೇಕಾದ್ರೆ ಅದರ ಅರೋಮ ಬರುತ್ತಲ್ಲ, ಅದಂತೂ ಸಖತ್ತಾಗಿರುತ್ತೆ. ಆ ಅರೋಮನ ತಗೊಳ್ಳೋದೇ ಒಂಥರ ಹಿತಕರವಾದಂತಹ ಅನುಭವವಾಗಿದೆ. ಇವಾಗ ಸ್ವಲ್ಪ ಸ್ವಲ್ಪ ಬೆಂದ್ಕೊಂಡಿರುವಾಗ ಅದಕ್ಕೆ ತುರಿದಿಟ್ಕೊಂಡಿರುವಂತಹ ಕಾಯಿ ತುರಿನ ಹಾಕ್ಕೊಳ್ಳಿ. ಇದನ್ನು ಒಂದೆರಡು ನಿಮಿಷ ಕೈ ಆಡಿಸ್ಬೇಕು. ಲಾಸ್ಟಲ್ಲಿ ಕಾಯಿ ತುರಿ ಹಾಕ್ಕೊಳ್ಳಿ. ಈಗ ಇದಾಗಿದೆ, ಒಗ್ಗರಣೆ ಮಾಡ್ಕೊಳ್ಳೋಣ. ಈಗ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಕಾಯ್ತಿರುವಾಗ ಅದಕ್ಕೆ ಈಗಾಗಲೇ ಎತ್ತಿಟ್ಕೊಂಡಿರುವಂತಹ ಜೀರಿಗೆ, ಜೀರಿಗೆ ಚಟಪಟ ಅನ್ನುವಾಗ ಮೆಣಸಿನ್ಕಾಯಿ ಹಾಕಿ, ಕರಿಬೇವು ಸೊಪ್ಪು ಹಾಕ್ಕೊಳ್ಳಿ. ಒಗ್ಗರಣೆ ರೆಡಿಯಾಗಿದೆ. ಜಾರ್ಗೆ ತಣ್ಣಗಾಗಿರುವಂತಹ ಹುರ್ಕೊಂಡಿರುವಂತಹ ಈರುಳ್ಳಿ, ದೊಡ್ಡಪತ್ರೆ, ಬೆಳ್ಳುಳ್ಳಿ, ಶುಂಠಿಯ ಮಿಶ್ರಣವನ್ನು ಹಾಕ್ಕೊಳ್ಳಿ. ಇದಕ್ಕೆ ಹುಣಸೆಹಣ್ಣು ಸೇರಿಸ್ಕೊಳ್ಳಿ. ಎತ್ತಿಟ್ಕೊಂಡಿರುವಂತಹ ಅರಿಶಿಣದ ಪುಡಿ ಮತ್ತು ಸಾಂಬಾರು ಪುಡಿಯನ್ನು ಸೇರಿಸ್ಕೊಂಡು ರುಬ್ಕೋಬೇಕು. ಸ್ವಲ್ಪ ನೀರು ಸೇರಿಸಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ.
ಈಗ ಇದನ್ನು ಹುರ್ಕೊಂಡಿದ್ವಲ್ಲ ಅದೇ ಪಾತ್ರೆಗೆ ಹಾಕ್ಕೊಳ್ಳಿ. ಜಾರಲ್ಲಿರೋದನ್ನೆಲ್ಲ ತೊಳ್ಕೊಂಡು ಆ ಖಾರಕ್ಕೆ ಸೇರಿಸ್ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಸೇರಿಸ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು. ತಿರುಗಿಸ್ತಾ ಇರಿ. ಗಟ್ಟಿ ಆಯಿತು ಅಂತ ಅನಿಸಿದ್ರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ. ಸಾಂಬಾರು ಕುದೀತಾ ಇದೆ. ಏನು ಮೇಲ್ಗಡೆ ಬೆಳ್ಳಗಿದೆಯಲ್ಲ ಅದೆಲ್ಲ ಹೋಗೋ ತನಕ ಅದು ಕುದಿಬೇಕು. ಇವಾಗ ಅದಕ್ಕೆ ಒಗ್ಗರಣೆನ ಸೇರಿಸ್ಕೊತಾ ಇದ್ದೀನಿ. ಕಡೆಯಲ್ಲಿ ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳಿ. ಸಾಂಬಾರು ಕುದೀತಾ ಇದೆ. ಇವಾಗ ಅದಕ್ಕೆ ಹಿಂಗನ್ನ ಸೇರಿಸ್ಕೊಳ್ಳಿ. ಎಷ್ಟು ಚೆನ್ನಾಗಿ ಕುದೀತಾ ಇದೆ ನೋಡಿ. ರುಚಿಯಾದ ಸಾಂಬಾರು ರೆಡಿಯಾಗಿದೆ. ಸಾಂಬಾರು ಒಗ್ಗರಣೆ ಸ್ವಲ್ಪ ಜೊತೆಗೆ ಸ್ವಲ್ಪ ಕುದೀಲಿ. ನೀವು ಇದೇ ಮೊದಲನೇ ಬಾರಿಗೆ ನನ್ನ ಚಾನಲ್ಗೆ ವಿಸಿಟ್ ಮಾಡಿದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ ಫೇಸ್ಬುಕ್ ಪೇಜ್ನ ಫಾಲೋ ಮಾಡಿ. ಆರೋಗ್ಯಕರವಾದಂಥ ಒಂದು ಸಾಂಬಾರು ರೆಡಿಯಾಗಿದೆ. ಶೀತ ಕೆಮ್ಮು ಎಲ್ಲ ಇದ್ದಾಗ ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ಆವಾಗವಾಗ ಈ ಥರದ್ದೊಂದು ಸಾಂಬಾರು ಮಾಡ್ಕೊಂಡು ತಿಂತಾ ಇದ್ದರೆ ಆರೋಗ್ಯನೂ ಚೆನ್ನಾಗಿರುತ್ತೆ. Thanks for watching.